ಮೂಲ ನಕ್ಷತ್ರ ಅಂತ ಹೇಳ್ಬಿಟ್ಟು ಒಬ್ಬ ಹೆಣ್ಣು ಮಗಳಿಗೆ ಮದುವೆನೇ ಇಲ್ಲ, ಬೇರೆ ಏನೇನೋ ಬಿಂಬಿಸ್ಬಿಟ್ಟಿದ್ದಾರೆ. ಬೇರೆ ರೀತಿಯ ಥಾಟ್ಸ್ ಎಲ್ಲ ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ನಾನು ಮದುವೆನೇ ಆಗಲ್ಲ ಅಂತ ಕೂತ್ಕೊಂಡಿದ್ದೆ. ಇದೆಲ್ಲ ಹೇಳಿದ್ದು ಯಾರು ಅಂತಂದರೆ ಅಲ್ಲಿನ ಪುರೋಹಿತ ವರ್ಗದವರು. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ, ಪುರೋಹಿತ ವರ್ಗದವರು. ಅವರ ಜೀವನ ಏನಾಗಬೇಡ, ತಂದೆ ತಾಯಿ ಏನಾಗಬೇಕು ಅವಾಗ? ಶಾಪ ಆಗ್ತಾ ಇದ್ದಾರೆ, ಶಾಪ ಆಗ್ತಾ ಇದ್ದಾರೆ, ಅವ್ರ ವಂಶ ನಿರ್ವಂಶ ಆಗಲಿ ಅಂತ ಶಾಪ ಆಗ್ತಾ ಇದ್ದಾರೆ. ಯಾರೋ ಪೂಜಾರಿ ಹೇಳಿದ್ರಂತೆ, ಸಾಫ್ಟ್ವೇರ್ ಇಂಜಿನಿಯರ್ ನೋಡಿದ್ರ ಹುಡುಗಿ ಎಂಥ ಕೈಲಾಗ್ದವನು ಆರಾಮಾಗಿ ಜೀವನ ಮಾಡ್ಬೋದು. ಆದರೆ ಈ ನಕ್ಷತ್ರ ಏನ್ರಿ ಮಾಡ್ತದೆ? ನಿಜವಾಗ್ಲೂ ಎಂಥ ಪಾಪಿ ದರಿದ್ರದವರು ಈ ಥರ ಯಾರ್ಯಾರು ಹೇಳ್ತಾರೆ, ನಿಜವಾದ ದರಿದ್ರದವರು ಅವರು. ಯಾರು ಹೇಳ್ತಾರೆ ಈ ಥರ ನಕ್ಷತ್ರ ನಕ್ಷತ್ರ ಸರಿ ಇಲ್ಲ ಅಂತ, ಅವರ DNA ಒಂದ್ಸಲ ಚೆಕ್ ಮಾಡಬೇಕು. ನಿಜವಾಗ್ಲೂ ಅವರ ಅಪ್ಪನ DNA ಆಗಿರೋದಿಲ್ಲ, ಫಿಕ್ಸ್. ಅವರ ಅಪ್ಪನ DNA ಆಗಿರೋದಿಲ್ಲ, ಇದು ಖಂಡಿತ. ಇದು ನಕ್ಷತ್ರಗಳು ಬಂದರು ಏನ್ರಿ ಮಾಡ್ತದೆ ಇವ್ರಿಗೆ? ಏನ್ ನಿಮ್ಮ ಮನೆಯಲ್ಲಿ ಬಂದು ಕಳ್ತನ ಮಾಡ್ತದ? ದೋಷ ಇದು ಬಂದ್ಬಿಟ್ಟು ದೋಷ ಏನ್ರಿ ದೋಷ ಐತೆ? ಅವರೇ ಅವ್ರ ಜೀವನನೇ ತುಂಬಾ ಚೆನ್ನಾಗಿರೋದು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿರ್ತಾರೆ. ನಿಮ್ಮ ಮನೆಯಲ್ಲಿ ಬಂದು ಕಳ್ತನ ಮಾಡೋರ? ಎಂತೆಂಥ ಪಾಪ ಕೃತ್ಯಗಳನ್ನ ಮಾಡ್ತಾ ಇದ್ದೀರ್ರಿ ನೀವು. ಏನ್ ಮಾಡ್ಬೇಕಂತಿದ್ದೀರಿ ಸಮಾಜವನ್ನ? ಮನುಷ್ಯತ್ವ ಅನ್ನೋದಿಲ್ವಾ ನಿಮಗೆ? ನಿಮ್ಮ ತಂದೆ ತಾಯಿಗೆ ನೀವು ಹುಟ್ಟಿಲ್ವಾ? ಮಾವ ಇಲ್ದೇ ಇರೋ ಮನೆ ಕೊಡ್ಬೇಕಂತೆ. ಎಷ್ಟು ಮನೆಗಳಲ್ಲಿ ನಾನು ನೋಡಿದ್ದೀನಿ, ಎಷ್ಟು ಚೆನ್ನಾಗಿದ್ದಾರೆ ಅವರು. ಏನ್ರಿ ಏನ್ರಿ ಬಂದಿದೆ ನಿಮ್ಗೆಲ್ಲ? ಹೆಣ್ಣು ಮಕ್ಕಳು ಗೋಳು ಯಾಕ್ರಿ ನಿಮ್ಗೆಲ್ಲ? ಅವ್ರ ಕಣ್ಣೀರು ನಿಮ್ಗೆ ಯಾಕ್ರಿ? ಏನಕ್ರಿ ನಿಮ್ಗೆಲ್ಲ ಇದು? ಯಾರ್ರೀ ನಿಮ್ಗೆಲ್ಲ ಶಾಸ್ತ್ರ ಬರ್ಕೊಟ್ಟಿದ್ದು? ಯಾರ್ರೀ ಅವರು ಬರ್ದಿದ್ದು ಪಂಚಾಂಗ? ಹಾಕ್ರಿ ತಲೆ ಮೇಲೆ ಅವ್ರಿಗೆ. ಜನಗಳ ಮನಸ್ಸನ್ನೆಲ್ಲ ಕೆಡಿಸಿ ಹಾಳು ಮಾಡಿ ಈ ಪಾಪಗಳ ಯಾಕ್ರಿ ನೀವು ಒತ್ಕೊಂಡು ಹೋಗ್ತೀರಾ? ನಿಮ್ಮ ಸಂಸಾರ ಚೆನ್ನಾಗಿರ್ತೀರಾ? ಚೆನ್ನಾಗಿರ್ತದೆ ನಿಮ್ಮ ಸಂಸಾರ. ಮುಂದಿನ ಜನ್ಮಕ್ಕೆ ನೀವು ನಾಯಿ ನರಿಗಳಾಗಿ ಹುಟ್ಟೋದು, ಪಾಪಿಗಳ.
ಏನಾರು ಒಂದು ಹೇಳಿ ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಏನಾರು ಒಂದು ಸಮಾಜವನ್ನು ಹಾಳು ಮಾಡೋಕ್ಕೆ ಪಾಪ ಕೃತ್ಯಗಳನ್ನ ಮಾಡ್ತಾ ಇದ್ದೀರಲ್ಲ ರೀ, ಬೇಜಾರಾಗಲ್ವಾ ನಿಮಗೆ? ಮತ್ತೆ ಅವರನ್ನ ಪ್ರಶ್ನೆ ಕೇಳಿದ್ರೆ ತುಂಬಾ ಚೆನ್ನಾಗಿದೆ, ಆ ನಕ್ಷತ್ರ ಚೆನ್ನಾಗಿದೆ, ಈ ನಕ್ಷತ್ರ ಚೆನ್ನಾಗಿದೆ, ಈ ನಕ್ಷತ್ರ ಹೇಳ್ತಾರೆ. ಮತ್ತೆ ಮ್ಯಾಚ್ ಮಾತ್ರ ಎತ್ತಿ ಪಾಕಕ್ಕೆ ಬಿಸಾಕ್ತಾರಂತೆ, ಚೆನ್ನಾಗಿಲ್ಲ ನಕ್ಷತ್ರ ಅಂತ. ಅದೇನ್ರಿ ಹೊಟ್ಟೆಗೆ ಏನ್ರಿ ತಿಂತೀರಾ ನೀವು? ಎಷ್ಗೆ ತಿಂತೀರಾ ನೀವು? ಅವ್ರ ಮನೆಗಳ ಮಾತ್ರ ಆ ನಕ್ಷತ್ರಗಳು ಹುಟ್ಟೋದಿಲ್ಲ. ಕಾರಣ ಡೇಟ್ ಚೇಂಜ್ ಮಾಡಿಬಿಡ್ತಾರೆ, ಬೇರೆ ನಕ್ಷತ್ರ ಬಂದ್ಬಿಡ್ತದೆ. ಅವಾಗ ಒಬ್ಬ ಹೇಳಿದನಂತೆ, ಡೇಟ್ ಆಫ್ ಬರ್ತ್ ಚೇಂಜ್ ಮಾಡಿ, ಲಗ್ನ ಚೇಂಜ್ ಮಾಡಿ, ಅದಕ್ಕೆ ಪೂಜೆ ಶಾಂತಿ ಮಾಡಿದರೆ ಜಾತಕನೇ ಚೇಂಜ್ ಆಗುತ್ತಂತೆ. ಏನ್ರಿ ರೀ, ಇನ್ನು ಏನೇನು ಮಾಡಬೇಕು, ಏನೇನು ಮಾಡಿ ಕಿತ್ತು ತಿನ್ಬೇಕು? ಏನ್ ನರಿಗಳ ನೀವು? ಕಾಡಲ್ಲಿ ಇರ್ಬೇಕಾಗಿರೋ ನೀವ್ ಯಾಕ್ರಿ ಬಂದ್ರಿ ಊರಿಗೆ? ಅಯ್ಯೋ ಪಾಪಿಗಳ. ನಮ್ಮ ಹಿಂದೂ ಧರ್ಮದ ಭಯೋತ್ಪಾದಕರವರು, ನಮ್ಮ ಹಿಂದೂ ಧರ್ಮದ ಮೊದಲನೆಯ ಭಯೋತ್ಪಾದಕರು. This is the final statement. ಎಂತೆಂಥ ಮನೆಗಳಲ್ಲಿ ಎಷ್ಟು ಚೆನ್ನಾಗಿದ್ದಾರೆ. ಮಣ್ಣೆತ್ತಿ ತೂರ್ತಾ ಇದ್ದಾರೆ ವಂಶ ನಿರ್ವಂಶ ಆಗ ಅಂತ. ನಿಮ್ ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ರಿ, ನೀವು ಗಂಡ ಹೆಂಡತಿ ಚೆನ್ನಾಗಿದ್ದೀರಾ ಅಂತ. ಅದೇ ಶಾಪಗಳು ನಿಮ್ಗೆ ತಡ್ತಾ ಇರೋದು. ನಿಮ್ಮ ಮಕ್ಕಳು ನೋಡ್ರಿ, ನೀವು ಮಾಡ್ತಾ ಇರೋ ಕೃತ್ಯಗಳು ನಿಮ್ಗೆ ಇಷ್ಟ ಇಲ್ದಿರೋ ಬೇರೆ ಕೆಲಸ ಕಾರ್ಯಗಳು ನೋಡ್ತಾ ಇದ್ದಾರೆ, ನಿಮ್ಮ ಕೆಲಸಗಳು ಮಾಡ್ತಾ ಇಲ್ಲ ಅವರು. ಮಾಡೋದು ಒಳ್ಳೆ, ನಿಮ್ಮ ಮೇಲೆ ಒಳ್ಳೆ ಭರವಸೆ ಇದೆ. ದೇವರು ಅನ್ನುವಂಥ ವಿಚಾರ ನಿಮ್ಮನ್ನು, ನಿಮ್ಮ ಮೇಲೆ ದೇವರು ಅನ್ನೋ ವಿಚಾರದಲ್ಲಿ ನಿಮ್ಮನ್ನು ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ ಜನ. ಅದನ್ನು ಉಳಿಸ್ಕೊಳ್ರಿ. ಅದನ್ನ ಬಿಟ್ಟು ಈ ಪಾಪ ಕೃತ್ಯಗಳಿಗೆ ಎಸ್ಗೆ ತಿನ್ನೋ ಕೆಲಸ ಮಾಡ್ತಾ ಇದ್ದೀರಾ? ಮಾನ ಮರ್ಯಾದೆ ಇಲ್ವಾ ನಿಮಗೆ? ಇನ್ಯಾವ ರೀತಿ ಉಗಿಬೇಕ್ರಿ ನಿಮಗೆ? ನಕ್ಷತ್ರ ಬಂದು ಏನ್ರಿ ಮಾಡ್ತಾ ಇದೆ ನಿಮಗೆ? ಸಮಾಜ ಹೋಗಿ ನೋಡ್ರಿ, ಹೆಣ್ಣು ಹೆಂಗ್ ಅವ್ರು ತಾಯಂದ್ರು ಎಷ್ಟು ಹೊಟ್ಟೆ ಬೆಂಕಿ ಇಟ್ಕೊಂತ ಇದ್ದಾರ್ರಿ, ಕಣ್ಣಲ್ಲಿ ನೀರ್ ಹಾಕೊಂತ ಇದ್ದಾರ್ರಿ.
ಅಯ್ಯೋ ನಮ್ಮ ಮಗಳು ಬಾಳು ಇಷ್ಟು ಹಿಂಗಾಗೋಯ್ತೆ, ಎಷ್ಟು ಚೆನ್ನಾಗಿ ಓದೈತೆ, ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟ್ರು, ನಾನೇನು ಮಾಡಲಿ? ನೋಡಿ, ಹೇಳೋದು ಹೇಳಿದ್ದೀವಿ. ಅಂಥ ಒಳ್ಳೆ ಒಳ್ಳೆ ನಕ್ಷತ್ರಗಳ ಬಗ್ಗೆ ಯಾರ್ಯಾರು ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ, ಹೇಳಿದ್ದಾರೆ, ಆ ಪಾಪಿಗಳಿಗೆ ಮುಂದಿನ ಜನ್ಮ ಭಗವಂತ ನಾಯಿ ಜನ್ಮ ಕೊಡ್ಲಿ. ಭಗವಂತ ಅನ್ನೋದು ಒಬ್ಬನಿದ್ದರೆ ಇದ್ದರೆ ಪ್ರೂವ್ ಮಾಡಲಿ. ನಾಯಿ ಜನ್ಮ ಇಲ್ಲ ಗುಳ್ಳೆ ನರಿ ಜನ್ಮ ಕೊಡ್ಲಿ, ನರಿ ಜನ್ಮ ಕೊಡ್ಲಿ. ಓಕೆ.